ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಕೌರವ ಪಾಂಡವರಿಬ್ಬರೂ ಕ್ರಮವಾಗಿ ಮಕರ ವ್ಯೂಹ, ಶ್ವೇನ ವ್ಯೂಹಗಳನ್ನು ನಿರ್ಮಿಸಿಕೊಂಡು ತಿರುಗಿ ಯುದ್ಧವನ್ನು ಆರಂಭಿಸಿದುದು ಎಂಬ ಅರವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಸಂಜಯನು ಹೇಳುತ್ತಿರುವನು, ಧೃತರಾಷ್ಟ್ರ ಮಹಾರಾಜ, ರಾತ್ರಿಯು ಕಳೆದು ಬೆಳಗಾಯಿತು. ಸೂರ್ಯೋದಯವಾದೊಡನೆ ಉಭಯ ಸೈನ್ಯಗಳು ಶತ್ರುಗಳನ್ನು ಜಯಿಸಬೇಕೆಂಬ ಹಠದಿಂದ ಅತ್ಯಾಕ್ರೋಶದೊಡನೆ ಹೊರಟು ಬಂದವು. ರಾಜ, ನಿನ್ನ ದುರ್ನೀತಿಯ ಫಲವಾಗಿ ಅತ್ತಲಾಗಿ ಪಾಂಡವರು, ಇತ್ತಲಾಗಿ ನಿನ್ನವರು ತಮ್ಮೊಳಗೆ ಸೇರಿ ಆಲೋಚಿಸಿಕೊಂಡು ಒಬ್ಬರನ್ನೊಬ್ಬರು ತೀರಿಸಿ ಬಿಡಬೇಕೆಂದು ಆತುರಗೊಂಡು ಉಭಯ ಪಕ್ಷದಲ್ಲಿಯೂ ವೀರ್ಯೋತ್ಸಾಹದಿಂದ ಸೇನಾ ವ್ಯೂಹಗಳನ್ನು ರಚಿಸಿದರು. ಎಲ್ಲರೂ ನಾನಾ ಬಗೆಯ ಶಸ್ತ್ರಗಳನ್ನು ಸಿದ್ಧಪಡಿಸಿಕೊಂಡರು. ನಿನ್ನ ಕಡೆಯ ಸೇನಾಪತಿಯಾದ ಭೀಷ್ಮನು ಮಕರ ವ್ಯೂಹವನ್ನು ರಚಿಸಿ ಅದನ್ನು ಎಚ್ಚರಿಕೆಯಿಂದ ಕಾಪಾಡುತ್ತಿದ್ದನು. ಹಾಗೆಯೇ ಅತ್ತಲಾಗಿ ಧರ್ಮರಾಜನು ಕೂಡ ವ್ಯೂಹಕ್ಕೆ ರಕ್ಷಣೆಗಳನ್ನು ಮಾಡಿ ಶತ್ರುಗಳ ಮನಸ್ಸನ್ನು ನಡುಗಿಸುವಂತೆ ಹೊರಟನು. ಧರ್ಮರಾಜನು ಪುರೋಹಿತನಾದ ಧೌಮ್ಯನ ಮಾತನ್ನು ಅನುಸರಿಸಿ ಒಂದು ಗಿಡುಗನ ಆಕಾರಕ್ಕೆ ವ್ಯೂಹವನ್ನು ರಚಿಸಿದನು. ಮಹಾರಾಜ, ಆ ಧೌಮ್ಯನು ಅಗ್ನಿ ಕಾರ್ಯಗಳಲ್ಲಿ ಹೇಗೋ ಹಾಗೆಯೇ ವ್ಯೂಹ ರಚನಾ ಕ್ರಮಗಳಲ್ಲಿಯೂ ಚೆನ್ನಾಗಿ ತಿಳಿದವನು. ಇತ್ತಲಾಗಿ ನಿನ್ನ ಕಡೆಯಲ್ಲಿ ಧೀಮಂತನಾದ ನಿನ್ನ ಮಗನು ದ್ರೋಣನ ಅನುಮತಿಯನ್ನು ಪಡೆದು ತಾನಾಗಿಯೇ ಮುಂದೆ ಬಂದು ತನ್ನ ಎಲ್ಲಾ ಸೈನ್ಯಗಳಿಂದ ಮಕರ ವ್ಯೂಹವನ್ನು ರಚಿಸಿದನು. ಆಮೇಲೆ ಭೀಷ್ಮನು ಆ ವ್ಯೂಹ ರಚನೆಯನ್ನು ಮತ್ತೊಮ್ಮೆ ತಿರುಗಿ ನೋಡಿ ಬಂದು ಆಮೇಲೆ ದೊಡ್ಡ ರಥ ಸೈನ್ಯದಿಂದ ಪರಿವೃತನಾಗಿ ಯುದ್ಧಕ್ಕೆ ಹೊರಟನು. ಗಜ, ರಥ, ತುರಗ, ಪದಾತಿಗಳೆಂಬ ಚತುರಂಗ ಸೈನ್ಯಗಳು ಒಂದಕ್ಕೊಂದು ಬೆಂಬಲವಾಗಿ ತಮ್ಮ ತಮಗೆ ನಿರ್ದಿಷ್ಟ ಸ್ಥಾನಗಳಲ್ಲಿ ನೆಲೆಗೊಂಡಿದ್ದವು. ಹೀಗೆ ನಿನ್ನ ಕಡೆಯವರು ವ್ಯೂಹ ರಚನೆಯಿಂದ ಸಿದ್ಧವಾಗಿರುವುದನ್ನು ನೋಡಿ ಅತ್ತಲಾಗಿ ಪಾಂಡವರು ಅದಕ್ಕೆ ತಕ್ಕಂತೆ ಶೇನ ವ್ಯೂಹವನ್ನು, ಅಂದರೆ ಗಿಡುಗದ ವ್ಯೂಹವನ್ನು ಸಿದ್ಧಪಡಿಸಿಕೊಂಡು ಯುದ್ಧಕ್ಕೆ ಸಿದ್ಧರಾದರು. ಮಹಾಬಲಾಢ್ಯನಾದ ಭೀಮಸೇನನು ಆ ಶೇನದ ಮುಖಸ್ಥಾನದಲ್ಲಿ ನಿಂತನು. ಶಿಖಂಡಿ ದೃಷ್ಟದ್ಯುಮ್ನರಿಬ್ಬರು ಅದರ ಕಣ್ಣುಗಳಾದರು. ಅದರ ಶಿರಸ್ಸಿನಲ್ಲಿ ಸಾತ್ಯಕಿಯು ನಿಂತನು. ಅರ್ಜುನನು ಅದರ ಕಂಠಸ್ಥಾನದಲ್ಲಿ ಗಾಂಡೀವಧಾರಿಯಾಗಿ ನಿಂತನು. ದ್ರುಪದನು ತನ್ನ ಇಬ್ ಒಬ್ಬ ಪುತ್ರನೊಡನೆ ಅದರ ಎಡರೆಕ್ಕೆಯ ಸ್ಥಾನದಲ್ಲಿ ಒಂದು ಅಕ್ಷೌಹಿಣಿ ಸೈನ್ಯಗಳನ್ನು ಸೇರಿಸಿಕೊಂಡು ನಿಂತನು. ಅದರ ಬಲರೆಕ್ಕೆಯಲ್ಲಿ ಕೇಕಯ ರಾಜನು ತನ್ನ ಒಂದು ಅಕ್ಷೌಹಿಣಿ ಸೈನ್ಯದೊಡನೆ ನಿಂತನು. ಆ ಶೇನದ ಹಿಂಭಾಗದಲ್ಲಿ ಉಪಪಾಂಡವರೊಡನೆ ಅಭಿಮನ್ಯುವು ನಿಂತನು. ಅದರ ಬೆನ್ನಿನ ಸ್ಥಾನದಲ್ಲಿ ಯುಧಿಷ್ಠಿರನು ತನ್ನ ತಮ್ಮಂದಿರಾದ ನಕುಲ ಸಹದೇವರೊಡನೆ ನಿಂತನು.
ಹೀಗೆ ನಿಂತ ಕೂಡಲೇ ಮೊದಲು ಮುಖಭಾಗದಲ್ಲಿದ್ದ ಭೀಮನು ಭೀಷ್ಮನಿದ್ದ ಕಡೆಗೆ ಮುಂದುವರಿದು ಬಾಣಗಳಿಂದ ಅವನನ್ನು ಮುಚ್ಚಿದನು. ಭೀಷ್ಮನು ಆ ಪಾಂಡವರ ಸೇನಾವ್ಯೂಹವೆಲ್ಲ ಮೊತ್ತಕ್ಕೆ ಮೋಹಗೊಳ್ಳುವಂತೆ ಮೋಹನಾಸ್ತ್ರವನ್ನು ಪ್ರಯೋಗಿಸಿದನು. ಆಗ ಸೈನ್ಯವೆಲ್ಲವೂ ಪ್ರಜ್ಞೆ ತಪ್ಪಿದಂತಾಗಲು ಅರ್ಜುನನು ಅತಿವೇಗದಿಂದ ಬಂದು ಭೀಷ್ಮನ ಅಸ್ತ್ರವನ್ನು ನಿವಾರಿಸಿ ಸಾವಿರಾರು ಬಾಣಗಳಿಂದ ಅವನನ್ನು ಹೊಡೆದನು. ಭೀಷ್ಮನ ಅಸ್ತ್ರವು ನಿವಾರಿಸಲ್ಪಟ್ಟೊಡನೆ ಪಾಂಡವ ಸೈನ್ಯವೆಲ್ಲವೂ ತಿರುಗಿ ಚೇತರಿಸಿಕೊಂಡು ಯುದ್ಧಕ್ಕೆ ಸಿದ್ಧವಾದವು. ಆಗ ದುರ್ಯೋಧನನು ಹಿಂದೆ ತನ್ನ ತಮ್ಮಂದಿರಿಗೆ ಭೀಮನಿಂದ ಉಂಟಾದ ದೊಡ್ಡ ಕೊಲೆಯನ್ನು ನೆನೆಸಿಕೊಂಡು ದುಃಖ ಕೋಪಗಳಿಂದ ದ್ರೋಣನ ಬಳಿಗೆ ಬಂದು ಹೀಗೆಂದು ಹೇಳುವನು: ಆಚಾರ್ಯ, ನೀನು ಯಾವಾಗಲೂ ನನಗೆ ಹಿತವನ್ನು ಬಯಸತಕ್ಕವನು. ನಿನ್ನ ಮತ್ತು ಭೀಷ್ಮನ ಆಶ್ರಯ ಬಲದಿಂದ ನಾವು ದೇವತೆಗಳನ್ನಾದರೂ ಜಯಿಸುವೆವು ಎಂಬ ಭರವಸೆಯುಂಟು. ಹೀಗಿರುವಾಗ ಅಲ್ಪ ಬಲವುಳ್ಳ ಪಾಂಡವರನ್ನು ಜಯಿಸುವುದೇನು ಕಷ್ಟವು. ಆದರೆ ನೀವಿಬ್ಬರೂ ಸ್ವಲ್ಪ ಮನಸ್ಸನ್ನಿಡಬೇಕು. ಪಾಂಡವರು ಸಾಯುವ ಉಪಾಯವನ್ನು ನೀವು ಶೀಘ್ರದಲ್ಲಿಯೇ ಮಾಡಬೇಕು ಎಂದನು. ಈ ಮಾತನ್ನು ಕೇಳಿ ದ್ರೋಣನಿಗೆ ತಡೆಯಲಾರದ ಕೋಪವುಂಟಾಯಿತು. ಉದ್ದವಾಗಿ ನಿಟ್ಟುಸಿರನ್ನು ಬಿಡುತ್ತಾ ನಿನ್ನ ಮಗನನ್ನು ನೋಡಿ, ಎಲಾ ದುರ್ಯೋಧನ, ನೀನು ಕೇವಲ ಮೂಢನು. ಪಾಂಡವರ ಪರಾಕ್ರಮವನ್ನು ನೀನರಿಯೆ. ನಾನೇನೋ ನನ್ನ ವೀರ್ಯಕ್ಕೂ ಬಲಕ್ಕೂ ತಕ್ಕಂತೆ ಕೆಲಸವನ್ನು ಮಾಡುತ್ತಲೇ ಇರುವೆನು. ಆದರೂ ಅವರನ್ನು ಜಯಿಸುವುದು ನನ್ನಿಂದ ಸಾಧ್ಯವಿಲ್ಲದಿದೆ ಎಂದು ಹೇಳಿ ಅವನನ್ನು ತಿರಸ್ಕರಿಸಿ ಕಳುಹಿಸಿಬಿಟ್ಟನು. ತಿರುಗಿ ತಾನು ಯಥಾಕ್ರಮವಾಗಿ ಯುದ್ಧಕ್ಕೆ ನಿಂತು ತನಗೆದಿರಾಗಿ ಸಾತ್ಯಕಿಯು ನೋಡುತ್ತಿರುವಾಗಲೇ ಪಾಂಡವ ಸೈನ್ಯವನ್ನು ಧ್ವಂಸ ಮಾಡುತ್ತಾ ಬಂದನು. ಸಾತ್ಯಕಿಯು ದ್ರೋಣನನ್ನು ಶಸ್ತ್ರಗಳಿಂದಲೇ ತಡೆದನು. ಇಬ್ಬರಿಗೂ ಘೋರ ಯುದ್ಧವು ಪ್ರಾರಂಭವಾಯಿತು. ಆಗ ದ್ರೋಣನು ಸಾತ್ಯಕಿಯನ್ನು ನೋಡಿ ನಗುತ್ತಾ ಅವನ ಮೊಳಕೈಗೆ ಸರಿಯಾಗಿ ಬಾಣಗಳನ್ನು ಹೊಡೆದನು. ಸಾತ್ಯಕಿಯು ಬಲವಾಗಿ ನೊಂದುದನ್ನು ನೋಡಿ ಭೀಮನು ಆ ದ್ರೋಣನಿಂದ ಸಾತ್ಯಕಿಯನ್ನು ರಕ್ಷಿಸುವುದಕ್ಕಾಗಿ ಓಡಿಬಂದು ತನ್ನ ಬಾಣಗಳಿಂದ ದ್ರೋಣನನ್ನು ಹೊಡೆದನು. ಆಗ ದ್ರೋಣ, ಭೀಷ್ಮ, ಶಲ್ಯರು ಮೂವರು ಸೇರಿ ಬಾ ಭೀಮನನ್ನು ಬಾಣಗಳಿಂದ ಮುಚ್ಚಿದರು. ಇದನ್ನು ನೋಡಿ ಅಭಿಮನ್ಯುವು ಉಪಪಾಂಡವರು ಭೀಮನಿಗೆ ಬೆಂಬಲವಾಗಿ ನಿಂತು ಆ ಮೂವರನ್ನು ತಮ್ಮ ಬಾಣಗಳಿಂದ ಹೊಡೆದರು. ಆಗ ದ್ರೋಣ ಭೀಷ್ಮರಿಬ್ಬರು ಎದುರಿಸುತ್ತಿರುವುದನ್ನು ನೋಡಿ ಶಿಖಂಡಿಯು ಉತ್ತಮವಾದ ಒಂದು ಬಿಲ್ಲನ್ನು ತೆಗೆದುಕೊಂಡು ಸೂರ್ಯನನ್ನೇ ಮರೆಸುವಂತೆ ಬಾಣವರ್ಷಗಳನ್ನು ಕರೆದನು. ಓ ಧೃತರಾಷ್ಟ್ರ ಮಹ ಧೃತರಾಷ್ಟ್ರ ಮಹಾರಾಜ, ಶಿಖಂಡಿಯು ತನ್ನೆದಿರಾಗಿ ಬಂದು ನಿಂತಿರುವುದನ್ನು ಕಂಡೊಡನೆಯೇ ಭೀಷ್ಮನು ಹಿಂದೆ ಅವನು ಹೆಂಗಸಾಗಿದ್ದುದನ್ನು ನೆನೆಸಿಕೊಂಡು ಭೀಮನನ್ನು ಯುದ್ಧವನ್ನು ನಿಲ್ಲಿಸಿಬಿಟ್ಟನು. ಇದನ್ನು ನೋಡಿ ದ್ರೋಣನು ಭೀಷ್ಮನನ್ನು ರಕ್ಷಿಸುವುದಕ್ಕಾಗಿ ದುರ್ಯೋಧನನಿಂದ ಪ್ರೇರಿತನಾಗಿ ಶಿಖಂಡಿಯನ್ನು ಎದುರಿಸಿದನು. ಕಾಲಾಗ್ನಿಯಂತೆ ಕೋಪಗೊಂಡು ಬರುವ ದ್ರೋಣನನ್ನು ಕಂಡೊಡನೆ ಶಿಖಂಡಿಯು ಭಯಪಟ್ಟು ಯುದ್ಧರಂಗದಿಂದ ಹಿಂತಿರುಗಿದನು. ಇಷ್ಟರಲ್ಲಿ ನಿನ್ನ ಮಗನು ಭೀಷ್ಮನ ರಕ್ಷಣೆಗಾಗಿ ದೊಡ್ಡ ಸೈನ್ಯವನ್ನು ಸೇರಿಸಿದನು. ಅತ್ತಲಾಗಿ ಪಾಂಡವರು ಅರ್ಜುನನನ್ನು ಮುಂದಿಟ್ಟುಕೊಂಡು ದೊಡ್ಡ ಸೈನ್ಯದೊಡನೆ ಹೊರಟು ಭೀಷ್ಮನನ್ನು ಜಯಿಸಬೇಕೆಂಬ ದೃಢ ಸಂಕಲ್ಪದಿಂದ ಅವನನ್ನು ಎದುರಿಸಿದರು. ಆ ಎರಡು ಸೈನ್ಯಗಳ ಯುದ್ಧವು ದೇವದಾನವರ ಯುದ್ಧದಂತೆ ಭಯಂಕರವಾಯಿತು. ಉಭಯ ಪಕ್ಷದವರು ಜಯವನ್ನು ಕೀರ್ತಿಯನ್ನು ಕೋರಿ ಹಠದಿಂದ ಹೋರಾಡಿದರು. ಇದು ಅರವತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.